ಅಂತೇಳಿ ದಾರಿ ನೋಡೋ ಟೈಮ್ದಾಗ ಹಸದವಂಗ ಶಾಸ್ತ್ರ ಹೇಳ್ಬಾರ್ದತ್ತ. ಗೌತಮ್ ಬುದ್ಧನ ಹತ್ರ ಪ್ರವಚನ ಕೇಳಕ್ ಬರ್ತಿದ್ರು. ಆ ಪ್ರವಚನ ಮಾಡ್ದಂಗೆ ಮಾಡ್ದಂಗೆ ಮಾಡಿ ಎದ್ದು ಹೋಗ್ತಿದ್ರು. ನಾ ಇಷ್ಟು ಚಲೋ ಪ್ರವಚನ ಮಾಡ್ತೀನಿ, ಎದ್ದು ಹೋಗ್ತಾರಲ್ಲ ಯಾಕಂತ ಹೇಳಿ ವಿಚಾರ ಮಾಡಿದವ. ಹೊಟ್ಟೆ ಹಸ್ತಾವ್ರಿ, ಅದಕ್ಕೆ ಎದ್ದು ಹೋಗ್ತಾವು. ಅವಾಗ ಬುದ್ಧ ಹೇಳಿದ, ಊಟ ಮಾಡಿ ಬಂದ್ಕೊಂಡ್ರಿ ಅಂತ ಹೇಳಿದ. ಈಗ ನೀವು ಊಟ ಮಾಡಿಲ್ಲ, ನಾವು ಮಾಡಿಲ್ಲ, ಇನ್ನೂ ಮಾತಾಡೋರು ಅದಾರ. ಹುಡುಗರು ಒಂದು ಜೋಡಿ ಮದುವೆ, ಒಂದೇ ಜೋಡಿ ಯಾಕೈತಂದ್ರೆ ಅಲ್ಲಲ್ಲೇ ಮದುವೆ ಆಗ್ಯಾವ ಅನ್ನುವಂಥ ಕಾರಣಕ್ಕೆ ಹೇಳಿದ್ರು. ಅದು ಸುಳ್ಳದು. ಕನ್ಯಾ ಸಿಗೋಲ್ಲು ರೀ, ಕನ್ಯಾ ಸಿಗೋಲ್ಲು. ಕನ್ಯಾ ಸಿಕ್ಕು ಅಂದ್ರೆ ನೋಡ್ರಿ, ಊರ ಇಡ್ಸೋದಿಲ್ಲ, ಅಷ್ಟು ಮದುವೆ ಆಗ್ತಾವು. ಮೊನ್ನೆ ಮಲೆ ಮಹದೇಶ್ವರ ಬೆಟ್ಟದಾಗ 150 ಹುಡುಗರು ದೀಡ್ ನಮಸ್ಕಾರ ಹಾಕ್ಯಾರ ದೇವ್ರಿಗೆ. ದೇವ್ರಿಗೆ ಏನು ವರ ಬೇಡ್ಯಾರ ಅಂದ್ರೆ ನಮ್ಗೆ ಕನ್ಯಾ ಬೇಕು, ಕನ್ಯಾ ಬೇಕು ಅಂತೇಳಿ ದೇವ್ರಿಗೆ ವರ ಬೇಡ್ಯಾರ. ಮದುವೆ ಆಗೋರು ಯಾರು ಅದರಿ, ಕಲ್ಮೇಶ್ವರಿಗೆ ದೀಡ್ ನಮಸ್ಕಾರ ಹಾಕಿ ವರ ಬೇಡ್ರಿ, ನಿಮ್ಮ ಮದುವೆ ಆಗಲಿ ಅಂತ ಆಶೀರ್ವಾದ ಮಾಡ್ತೀವಿ. Marriages are made in heaven. ಮದುವೆಗಳು ಸ್ವರ್ಗದಲ್ಲಿ ಮಾಡಲ್ಪಟ್ಟಾರ. ಸ್ವರ್ಗದಲ್ಲಿ ಮಾಡಿರುವಂಥ ಮದುವೆಗಳನ್ನು ಗುರು ಹಿರಿಯರು ನಿರ್ಧಾರ ಮಾಡಿ ಭೂಮಿಯ ಮೇಲೆ ಅವರಿಗೆ ಬದುಕಲಿಕ್ಕೆ ಮಾರ್ಗದರ್ಶನ ಮಾಡುವಂತಹ ಸಮಾರಂಭ ಇದು. ಮದುವೆ ಜೀವನದಲ್ಲಿ ಬಹಳ ಮುಖ್ಯವಾದದ್ದು. ಆ ಹುಡುಗರು ಮದುವೆ ಆಗ್ಯಾವ, ಹುಡುಗ ಬಾಸಿಂಗ್ ಕಟ್ಟ್ಯಾರ, ಹುಡುಗಿ ದಂಡಿ ಕಟ್ಟ್ಯಾರ. ಅಗದಿ ಸಣ್ಣ ಸಣ್ಣ ಕಟ್ಟ್ಯಾರ, ಮೊದಲು ದೊಡ್ಡ ದೊಡ್ಡ ಕಟ್ತಿದ್ರು, ತಲೆ ವಜ್ಜಾಗ್ತಿದ್ರು. ಹುಡುಗ ಬಾಸಿಂಗ್ ಕಟ್ತಿದ್ರು, ಹುಡುಗಿ ದಂಡಿ ಕಟ್ತಿದ್ರು. ದಂಡಿ ಯಾಕಂದ್ರೆ ನಿನ್ನ ಜೀವನದಾಗ ಇವನು ಬಿಟ್ಟು ಬೇರೆ ದಂಡಿನೇ ಇಲ್ಲ. ದೋತ್ರಕ್ಕೆ ದಡಿ ಗಟ್ಟಿ ಇರ್ಬೇಕ್ರಿ, ಸೀರೆಗೆ ಸೆರಗಿರ್ಬೇಕು, ಅಂದ್ರೆ ಚಂದ ಇರ್ತದೆ. ಅದಕ್ಕೆ ಜೀವನದಾಗ ಗಂಡ ಹೆಂಡತಿ ಚಂದ ಇರ್ಬೇಕಂದ್ರೆ ಅವರ ಪ್ರೀತಿ ವಿಶ್ವಾಸಗಳು ಗಟ್ಟಿಯಾಗಿರ್ಬೇಕು. ಹುಡುಗಿ ದಂಡಿ ಕಟ್ಟ್ಯಾರ, ಹುಡುಗ ಬಾಸಿಂಗ್ ಕಟ್ಟ್ಯಾರ. ಅವು ಎರಡೂ ಗಾಡಿ ಹೊಸ ಗಾಡಿ ರೀ. ಹೊಸ ಗಾಡಿ ತಗೊಂಡು ಬಂದ್ರೆ RTO ಸಾಹೇಬನ ಹತ್ರ ಪಾಸಿಂಗ್ ಮಾಡಿಸ್ಬೇಕು. ಅವರು ಪಾಸಿಂಗ್ ಮಾಡಿಸ್ಲಕ್ ಬಂದಾರ, ಪಾಸಿಂಗ್ ಕಟ್ಕೊಂಡು ಪಾಸಿಂಗ್ ಮಾಡಿಸ್ಲಕ್ ಬಂದಾರ. ಅವರು ಹೊಸ ಬಾಳು ಸುಂದರವಾಗಿ ಆಗಲಿ, ಸುಖಮಯ ಆಗಲಿ. ಮದುವೆ ಆದ್ಮೇಲೆ ಗುರುಗಳ ಹತ್ತಿರ ಆಶೀರ್ವಾದ ತಗೊಳಕ್ ಬಂದಾಗ ಗುರುಗಳ ತಲೆ ಮೇಲೆ ಅಕ್ಷತ ಹಾಕಿ ಹಸ್ತ ಇಟ್ಟು ಅಷ್ಟಪುತ್ರ ಸೌಭಾಗ್ಯವತಿ ಅಂತ ಆಶೀರ್ವಾದ ಮಾಡ್ತಾರ. ನಾವು ಇವ್ರಿಗೆ ಅಷ್ಟಪುತ್ರ ಅಂತ ಮಾಡಂಗಿಲ್ಲ. ಒಂದು ಎರಡು ಮಕ್ಕಳನ್ನು, ಗಂಡಿರಲಿ ಹೆಣ್ಣಿರಲಿ, ಎರಡೇ ಮಕ್ಕಳಿರಲಿ, ಒಳ್ಳೆಯವರಾಗಿರಲಿ, ಈ ದೇಶದ ಒಳ್ಳೆಯ ಪ್ರಜೆಗಳಾಗುವಂಥ ರೀತಿಯಲ್ಲಿ ಮಕ್ಕಳವರ ಹೊಟ್ಟೆಯಲ್ಲಿ ಹುಟ್ಟಲಿ ಅಂತೇಳಿ ಹಾರೈಸಿ, ಯಾರು ಮದುವೆ ಆಗಿಲ್ಲ ಅವ್ರ ಮದುವೆ ಬೇಗನೆ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ ನಮ್ಮ ಮಾತುಗಳನ್ನು ಮುಗಿಸ್ತೀವಿ.